ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಹೆಚ್ ಜಿ ಕೆ ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲ ಪ್ರಶ್ನೆಯನ್ನು ನೋಡೋಣ. ಭಾರತದಲ್ಲಿ ಮೊದಲ ಜನಗಣತಿಯನ್ನು ಯಾವ ವರ್ಷದಲ್ಲಿ ನಡೆಸಲಾಯಿತು? ಆಪ್ಷನ್ ಎ ಹದಿನೆಂಟು ನೂರ ಎಪ್ಪತ್ತೆರಡು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಇಪ್ಪತ್ತೇಳು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಹತ್ತು, ಆಪ್ಷನ್ ಡಿ ಹದಿನೆಂಟು ನೂರ ಎಂಬತ್ತೇಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹದಿನೆಂಟು ನೂರ ಎಪ್ಪತ್ತೆರಡು. ಭಾರತದಲ್ಲಿ ಮೊದಲ ಜನಗಣತಿಯನ್ನು ಹದಿನೆಂಟು ನೂರ ಎಪ್ಪತ್ತೆರಡರಲ್ಲಿ ನಡೆಸಲಾಯಿತು. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? Option A Mumbai, option B Assam, option C Mawsynram, option D Cherrapunji. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಮೌಸಿನ್ರಾಮ್. ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಮೌಸಿನ್ರಾಮ್ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದ ಅತ್ಯಂತ ಚಿಕ್ಕ ಮಿಲಿಯನ್ ನಗರ ಯಾವುದು? Option A Amritsar, option B Allahabad, option C Rajkot, option D Vijayawada. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ರಾಜ್ಕೋಟ್. ಭಾರತದ ಅತ್ಯಂತ ಚಿಕ್ಕ ಮಿಲಿಯನ್ ನಗರ ರಾಜ್ಕೋಟ್ ಆಗಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ತಯಾರಾದ ಮೊದಲ ಚಲನಚಿತ್ರ ಯಾವುದು? Option A Alam Ara, option B Raja Harishchandra, option C Sati Sulochana, option D Kisan Kanya. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ರಾಜ ಹರಿಶ್ಚಂದ್ರ. ಭಾರತದಲ್ಲಿ ತಯಾರಾದ ಮೊದಲ ಚಲನಚಿತ್ರ ರಾಜ ಹರಿಶ್ಚಂದ್ರ ಆಗಿದೆ. ಮುಂದಿನ ಪ್ರಶ್ನೆ, ಉಡಾಯಿ ಆಧಾರ್ನಲ್ಲಿರುವ ಒಟ್ಟು ಅಂಕಿಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಎಂಟು, ಆಪ್ಷನ್ ಬಿ ಹತ್ತು, ಆಪ್ಷನ್ ಸಿ ಹನ್ನೆರಡು, ಆಪ್ಷನ್ ಡಿ ಹದಿಮೂರು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹನ್ನೆರಡು. ಉಡಾಯಿ ಆಧಾರಿನಲ್ಲಿರುವ ಒಟ್ಟು ಅಂಕಿಗಳ ಸಂಖ್ಯೆ ಹನ್ನೆರಡು ಆಗಿದೆ. ಮುಂದಿನ ಪ್ರಶ್ನೆ, ಹತ್ತೊಂಬತ್ತು ನೂರ ಐವತ್ತೊಂದರ ಮೊದಲ ಏಷಿಯನ್ ಗೇಮ್ಸ್ ಈ ಯಾವ ದೇಶಗಳಲ್ಲಿ ನಡೆಯಿತು? Option A Bharat, option B China, option C Dakshina Korea, option D Japan.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಹತ್ತೊಂಬತ್ತು ನೂರ ಐವತ್ತ ಒಂದರ ಮೊದಲ ಏಷ್ಯನ್ ಗೇಮ್ಸ್ ಭಾರತ ದೇಶದಲ್ಲಿ ನಡೆಯಿತು. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತದ ಯಾವ ನಗರವನ್ನು ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯುತ್ತಾರೆ? Option A Delhi, option B Kolkata, option C Hyderabad, option D Bengaluru. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬೆಂಗಳೂರು. ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಬೆಂಗಳೂರನ್ನು ಕರೆಯಲಾಗುತ್ತದೆ. ಬನ್ನಿ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಾವ ನಗರವನ್ನು ಭಾರತೀಯ ಪ್ರವಾಸೋದ್ಯಮದ ಗೋಲ್ಡನ್ ಟ್ರಯಾಂಗಲ್ ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ದೆಹಲಿ, ಜೈಪುರ ಮತ್ತು ಆಗ್ರಾ, ಆಪ್ಷನ್ ಬಿ ಮುಂಬೈ, ಗೋವಾ ಮತ್ತು ಪುಣೆ, ಆಪ್ಷನ್ ಸಿ ಆಗ್ರಾ, ಕಾನ್ಪುರ್ ಮತ್ತು ಲಕ್ನೋ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದೆಹಲಿ, ಜೈಪುರ ಮತ್ತು ಆಗ್ರಾ. ದೆಹಲಿ, ಜೈಪುರ ಮತ್ತು ಆಗ್ರಾವನ್ನು ಭಾರತೀಯ ಪ್ರವಾಸೋದ್ಯಮದ ಗೋಲ್ಡನ್ ಟ್ರಯಾಂಗಲ್ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಆಧಾರ್ ಲೋಗೋವನ್ನು ಯಾರು ವಿನ್ಯಾಸಗೊಳಿಸಿದವರು? Option A Atul S Pande, option B R K Pachauri, option C Shri Ramamurthy Janaki, option D Pandit Ravishankar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅತುಲ್ ಎಸ್ ಪಾಂಡೆ. ಆಧಾರ್ ಲೋಗೋವನ್ನು ವಿನ್ಯಾಸಗೊಳಿಸಿದವರು ಅತುಲ್ ಎಸ್ ಪಾಂಡೆಯವರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ರಾಜ್ಯದ tagline Heart of Incredible India ಆಗಿದೆ? Option A Rajasthan, option B Madhya Pradesh, option C Bihar, option D Maharashtra. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಧ್ಯಪ್ರದೇಶ್. ಮಧ್ಯಪ್ರದೇಶ ರಾಜ್ಯದ tagline Heart of Incredible India ಆಗಿದೆ. ಮುಂದಿನ ಪ್ರಶ್ನೆ, ಯಾರ ಜನ್ಮದಿನವನ್ನು ಗುರುತಿಸಲು ಉತ್ತಮ ಆಡಳಿತ ದಿನವನ್ನಾಗಿ ಆಚರಿಸಲಾಗುತ್ತದೆ? Option A Atal Bihari Vajpayee, option B Lal Bahadur Shastri, option C Rajendra Prasad, option D Vallabhbhai Patel. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಅಟಲ್ ಬಿಹಾರಿ ವಾಜಪೇಯಿ. ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನವನ್ನು ಉತ್ತಮ ಆಡಳಿತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಮುಂದಿನ ಪ್ರಶ್ನೆ, ಭಾರತದ ಪ್ರಧಾನಮಂತ್ರಿಯ ಅಧಿಕೃತ ನಿವಾಸ ರಸ್ತೆ ಯಾವುದು? ಆಪ್ಷನ್ ಎ ಅಶೋಕ ರಸ್ತೆ, ಆಪ್ಷನ್ ಬಿ ಅಕ್ಬರ್ ರಸ್ತೆ, ಆಪ್ಷನ್ ಸಿ ಲೋಕ ಕಲ್ಯಾಣ ರಸ್ತೆ, ಆಪ್ಷನ್ ಡಿ ಅನ್ನಿ ಮಾರ್ಗ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಲೋಕ ಕಲ್ಯಾಣ ರಸ್ತೆ. ಭಾರತದ ಪ್ರಧಾನಮಂತ್ರಿಯ ಅಧಿಕೃತ ನಿವಾಸದ ರಸ್ತೆ ಹೆಸರು ಲೋಕ ಕಲ್ಯಾಣ ರಸ್ತೆ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಭಾರತೀಯ ಸಂಸ್ಥೆಯು ತನ್ನ ಗ್ರಾಹಕರಿಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಟ್ಬಾಟ್ ಆಸ್ಕ್ ದಿಶಾ ಅನ್ನು ಬಳಸುತ್ತದೆ? Option A Air India, option B ಭಾರತೀಯ railway, option C L I C, option D S B I. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತೀಯ ರೈಲ್ವೆ. ಭಾರತೀಯ ರೈಲ್ವೆ ಸಂಸ್ಥೆಯು ತನ್ನ ಗ್ರಾಹಕರಿಗಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಚಾಟ್ಬಾಟ್ ಆಸ್ಕ್ ದಿಶಾ ಅನ್ನು ಬಳಸುತ್ತದೆ. ಮುಂದಿನ ಪ್ರಶ್ನೆ, ಯಾವ ಸಮಯದಲ್ಲಿ ಹುತಾತ್ಮರಾದ ಭಾರತೀಯ ಸೈನಿಕರ ನೆನಪಿಗಾಗಿ ಇಂಡಿಯಾ ಗೇಟನ್ನು ನಿರ್ಮಿಸಲಾಗಿದೆ? ಆಪ್ಷನ್ ಎ ಸಿಪಾಯಿ ದಂಗೆ, ಆಪ್ಷನ್ ಬಿ ವಿಶ್ವಸಮರ ಒಂದು, ಆಪ್ಷನ್ ಸಿ ವಿಶ್ವಸಮರ ಎರಡು, ಆಪ್ಷನ್ ಡಿ ಭಾರತ ಚೀನಾ ಯುದ್ಧ ಹತ್ತೊಂಬತ್ತು ನೂರ ಅರವತ್ತೆರಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ವಿಶ್ವಸಮರ ಒಂದು. ವಿಶ್ವಸಮರ ಒಂದರ ಸಮಯದಲ್ಲಿ ಹುತಾತ್ಮರಾದ ಭಾರತೀಯ ಸೈನಿಕರ ನೆನಪಿಗಾಗಿ ಇಂಡಿಯಾ ಗೇಟನ್ನು ನಿರ್ಮಿಸಲಾಗಿದೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಕಾರ್ಡ್ಗಳೊಂದಿಗೆ ಆಮ್ ಆದ್ಮಿ ಕಾ ಅಧಿಕಾರ್ ಎಂಬ ಪದಗುಚ್ಛವು ಸಂಬಂಧಿಸಿದೆ? ಆಪ್ಷನ್ ಎ ಮತದಾರರ ಗುರುತಿನ ಚೀಟಿ, option B PAN card, option C Aadhaar card, option D ಪಡಿತರ ಚೀಟಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಧಾರ್ ಕಾರ್ಡ್. ಆಧಾರ್ ಕಾರ್ಡಿನೊಂದಿಗೆ ಆಮ್ ಆದ್ಮಿ ಕಾ ಅಧಿಕಾರ್ ಎಂಬ ಪದಗುಚ್ಛವು ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಗೋಲ್ಡನ್ ಹ್ಯಾಂಡ್ಶೇಕ್ ಸ್ಕೀಮ್ ಯಾವುದಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಸ್ವಯಂ ನಿವೃತ್ತಿ, ಆಪ್ಷನ್ ಬಿ ಭಾರತೀಯ ಚಿನ್ನದ ವಿತರಕರು, ಆಪ್ಷನ್ ಸಿ ಭಾರತದಲ್ಲಿ ವಿದೇಶಿ ಚಿನ್ನದ ವಿತರಕರು, ಆಪ್ಷನ್ ಡಿ ಚಿನ್ನದಲ್ಲಿ ವ್ಯಾಪಾರವನ್ನು ಉತ್ತೇಜಿಸುವುದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಸ್ವಯಂ ನಿವೃತ್ತಿ. ಭಾರತದಲ್ಲಿ ಗೋಲ್ಡನ್ ಹ್ಯಾಂಡ್ಶೇಕ್ ಸ್ಕೀಮ್ ಸ್ವಯಂ ನಿವೃತ್ತಿಗೆ ಸಂಬಂಧಿಸಿದ್ದಾಗಿದೆ. ಮುಂದಿನ ಪ್ರಶ್ನೆ, ಹಿಂದಿ ಭಾಷೆಯಲ್ಲಿ ಯಾವ ಲಿಪಿಯನ್ನು ಬಳಸಲಾಗುತ್ತದೆ? ಆಪ್ಷನ್ ಎ ಬ್ರಾಹ್ಮಿ ಲಿಪಿ, ಆಪ್ಷನ್ ಬಿ ಮಹಾಜನಿ ಲಿಪಿ, ಆಪ್ಷನ್ ಸಿ ದೇವನಾಗರಿ ಲಿಪಿ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದೇವನಾಗರಿ ಲಿಪಿ. ಹಿಂದಿ ಭಾಷೆಯಲ್ಲಿ ದೇವನಾಗರಿ ಲಿಪಿಯನ್ನು ಬಳಸಲಾಗಿದೆ. ಮುಂದಿನ ಪ್ರಶ್ನೆ, ಯಾವ ಪ್ರಸ್ಥಭೂಮಿಯನ್ನು ಹಾರ್ಟ್ ಆಫ್ ಇಂಡಸ್ಟ್ರಿಯಲ್ ಇಂಡಿಯಾ ಎಂದು ಕರೆಯುತ್ತಾರೆ? Option A Deccan, option B Ladakh, option C Chota Nagpur, option D ಪಾಶ್ಚಾತ್ಯ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಛೋಟಾ ನಾಗ್ಪುರ್. ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯನ್ನು ಹಾರ್ಟ್ ಆಫ್ ಇಂಡಸ್ಟ್ರಿಯಲ್ ಇಂಡಿಯಾ ಎಂದು ಕರೆಯಲಾಗುತ್ತದೆ. ನೋಟಾ ಆಯ್ಕೆಯನ್ನು ಮೊದಲ ಬಾರಿಗೆ ಯಾವ ವರ್ಷದ ಚುನಾವಣೆಯಲ್ಲಿ ಬಳಸಲಾಯಿತು? ಆಪ್ಷನ್ ಎ ಎರಡು ಸಾವಿರದ ನಾಲ್ಕು, ಆಪ್ಷನ್ ಬಿ ಎರಡು ಸಾವಿರದ ಏಳು, ಆಪ್ಷನ್ ಸಿ ಎರಡು ಸಾವಿರದ ಹದಿಮೂರು, ಆಪ್ಷನ್ ಡಿ ಎರಡು ಸಾವಿರದ ಹದಿನೈದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಹದಿಮೂರು. ನೋಟಾ ಆಯ್ಕೆಯನ್ನು ಮೊದಲ ಬಾರಿಗೆ ಎರಡು ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಬಳಸಲಾಯಿತು. Thank you for watching.